ಬೆಂಗಳೂರಿನಲ್ಲಿ ಬ್ರೇಕ್ಫಾಸ್ಟ್ ಮೀಟ್ ಆಯಿತು. ಡೆಲ್ಲಿಯಲ್ಲಿ ಖರ್ಗೆ ರಾಹುಲ್ ಗಾಂಧಿ ಮೀಟ್. ಕರ್ನಾಟಕ ಕುರ್ಚಿ ಸಂಘರ್ಷದ ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಮುಕ್ಕಾಲು ಗಂಟೆ ಅಂದ್ರೆ ನಲವತ್ತೈದು ನಿಮಿಷ ಚರ್ಚೆಯನ್ನ ಮಾಡಿದ್ರು. ದೆಹಲಿಯ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿಯೇ ಮಾತುಕತೆ ನಡೆಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಸಿಎಂ, ಡಿಸಿಎಂ ಆದಿಯಾಗಿ ಶಾಸಕರು, ಸಚಿವರ ಜೊತೆಗೆ ಮಾತನಾಡಿದ್ರು. ಒಂದು ರೀತಿ ರಿಪೋರ್ಟ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿದ್ರು. ರಾಹುಲ್ ಗಾಂಧಿ ಅವರ ಜೊತೆ ಮಾತನಾಡೋದಿತ್ತು. ಇವತ್ತು ನಲವತ್ತೈದು ನಿಮಿಷಗಳ ಕಾಲ ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಾದಾಟದ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಲವು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಅವರು ಖರ್ಗೆ ಅವರಿಗೆ ಕೇಳಿದ್ದಾರೆ ಅನ್ನುವಂತಹ ಮಾಹಿತಿ. ಖರ್ಗೆ ಅವರಿಂದ ಸಂಪೂರ್ಣ ಮಾಹಿತಿ ರಾಹುಲ್ ಗಾಂಧಿ ಅವರಿಗೆ ತಲುಪಿದೆ. ನಲವತ್ತೈದು ನಿಮಿಷಗಳ ಕಾಲ ಮಾತನಾಡಿ ಅಂತಿಮ ನಿರ್ಧಾರವನ್ನ ಸೋನಿಯಾ ಗಾಂಧಿ ಅವರ ಜೊತೆ ಮಾತನಾಡಿ ತೆಗೆದುಕೊಳ್ಳೋಣ ಅಂತ ಹೇಳಿದ್ರು ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಕರ್ನಾಟಕ ಕುರ್ಚಿ ಸಂಘರ್ಷದ ಕುರಿತಾಗಿ ಹಲವು ದಿನಗಳಿಂದ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರ ಮೀಟಿಂಗ್ ಆಗತ್ತೆ ಆಗತ್ತೆ ಅನ್ನುವಂತಹ ಮಾತುಗಳಿತ್ತು. ಕೊನೆಗೂ ಕೂಡ ಆ ಮೀಟಿಂಗ್ ನಡೀತು. ನಲವತ್ತೈದು ನಿಮಿಷಗಳ ಕಾಲದ ಮೀಟಿಂಗ್ ಇದು. ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಹಲವು ಪ್ರಶ್ನೆಗಳನ್ನ ಕೇಳಿದ್ರಂತೆ. ಪ್ರಸಕ್ತ ರಾಜ್ಯದಲ್ಲಿ ಏನಾಗ್ತಾ ಇದೆ, ಕಾಂಗ್ರೆಸ್ ಬೆಳವಣಿಗೆಗಳು ಏನೆಲ್ಲ, ಯಾವ ಯಾವ ಬಣದಿಂದ ಏನೆಲ್ಲ ಆಗ್ತಾ ಇದೆ, ಇದರ ಸಂಪೂರ್ಣ ಮಾಹಿತಿಯನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಕರ್ನಾಟಕ ಕುರ್ಚಿ ಸಂಘರ್ಷದ ಬಗ್ಗೆ ಫೈನಲ್ ನಿರ್ಧಾರ ಯಾರು ಮಾಡೋದು? ಸೋನಿಯಾ ಗಾಂಧಿ ಅವರು ಮಾಡ್ತಾರಾ? ಸೋನಿಯಾ ಗಾಂಧಿ ಅವರ ಜೊತೆ ಚರ್ಚೆ ಮಾಡೋದಿಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅವರ ಸಮ್ಮುಖದಲ್ಲಿ ಚರ್ಚೆ ಆಗತ್ತೆ, ಒಂದು ನಿರ್ಧಾರಕ್ಕೆ ಬರೋ ಸಾಧ್ಯತೆ ಇದೆ. ಸೋನಿಯಾ ಅಂಗಳದಲ್ಲೇ ಫೈನಲ್ ಆಗಲಿದೆ ಅಧಿಕಾರ ಹಂಚಿಕೆಯ ಒಪ್ಪಂದ. ಇವತ್ತು ಸಂಜೆ ಅಥವಾ ನಾಳೆ ಸೋನಿಯಾ ಗಾಂಧಿ ಜೊತೆ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರು ಕರ್ನಾಟಕದ ಕುರ್ಚಿ ಸಂಘರ್ಷದ ಬಗ್ಗೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಸಂಸತ್ ಅಧಿವೇಶನ ಮುಗಿದ ಬಳಿಕ ಸಿದ್ದು ಮತ್ತು ಡಿಕೆ ಇಬ್ಬರನ್ನು ಹೈಕಮಾಂಡ್ ಡೆಲ್ಲಿಗೆ ಕರೆಯಿಸಿಕೊಳ್ಳಬಹುದು. ಕರೆ ಮಾಡಿ ದೆಹಲಿಗೆ ಕರೆಸಿಕೊಂಡು ನಾಯಕತ್ವದ ಸಂಘರ್ಷ ಬಗೆಹರಿಸ್ತಾರೆ ಅನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಸಿಗ್ತಾ ಇದೆ.
ಈಗ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಕುರಿತಾಗಿ ಮಾತನಾಡಿದ್ದಾರೆ. ಮತ್ತೆ ಸೋನಿಯಾ ಗಾಂಧಿ ಅವರ ಸಮ್ಮುಖದಲ್ಲಿ ಮತ್ತೊಂದು ಮೀಟಿಂಗ್ ಆಗೋದಿದೆ. ಆ ಮೀಟಿಂಗ್ನ ಬಳಿಕವೇ ಒಂದು ನಿರ್ಧಾರ. ಈ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ ದೆಹಲಿಯಿಂದ ನಮ್ಮ ಪ್ರತಿನಿಧಿ ಮಾರುತೇಶ್ ಇದೀಗ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಮಾರುತೇಶ್, ಖರ್ಗೆ ಹಾಗೂ ರಾಹುಲ್ ಗಾಂಧಿ ಇಬ್ಬರ ನಡುವಿನ ಮೀಟಿಂಗ್ ಬಹಳ ಮಹತ್ವವನ್ನ ಪಡೆದುಕೊಂಡಿತ್ತು. ಸೊ ನಲವತ್ತೈದು ನಿಮಿಷಗಳ ಕಾಲ ಏನೇನ್ ಚರ್ಚೆ ಆಯ್ತು, ಏನೆಲ್ಲ ಮಾತುಕತೆ ಆಯ್ತು, ಫೈನಲ್ ಆಗಿ ಏನ್ ನಿರ್ಧಾರಕ್ಕೆ ಬಂದ್ರು?
ವೀಣಾ, ವೇಣುಗೋಪಾಲ್ ಕರೆ ಮೇರೆಗೆ ಇವತ್ತು C M D C M breakfast meeting ಅನ್ನ ಮಾಡಿದ್ದಾರೆ. ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಒಂದು ಕಡೆ ಖರ್ಗೆ ಮತ್ತು ರಾಹುಲ್ ದೆಹಲಿಯಲ್ಲೂ ಕೂಡ ಸುಮಾರು ನಲವತ್ತೈದು ನಿಮಿಷ ಮಾತುಕತೆಯನ್ನ ನಡೆಸಿದ್ದಾರೆ. ರಾಹುಲ್ಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಅಧಿಕಾರ ಹಂಚಿಕೆಯ ಚರ್ಚೆಯ ವಿವಾದಗಳು ಮತ್ತು ಅವು ತಾರಕಕ್ಕೇರಿರುವಂತಹ ಎಲ್ಲ ಬೆಳವಣಿಗೆಗಳ ಬಗ್ಗೆ ರಾಹುಲ್ ಗಾಂಧಿ ಮುಂದೆ ಖರ್ಗೆ ಅವರು ಎಲ್ಲ ವಿವರಗಳನ್ನ ಒಪ್ಪಿಸಿದ್ದಾರೆ. ಮೊನ್ನೆಯೂ ಕೂಡ ಒಂದು ಸುದ್ದಿ ಮಾಡಿದ್ವಿ ನಾವು. ಅಂತಿಮವಾಗಿ ಇದು ನಿರ್ಧಾರ ಆಗಬೇಕು ಅಂದ್ರೆ ಸೋನಿಯಾ ಗಾಂಧಿ ಅವರ ಜೊತೆಗೆ ಒಂದು ಸುದೀರ್ಘ ಚರ್ಚೆ ಆಗಬೇಕು, ಅವರು ಕೊಡುವಂತಹ ಸಲಹೆಯನ್ನ ಇಟ್ಕೊಂಡು ಆನಂತರ ಅಧಿಕಾರ ಹಂಚಿಕೆಯ ಬಗ್ಗೆ ತೀರ್ಮಾನವನ್ನ ಹೈಕಮಾಂಡ್ ನಾಯಕರು ತೆಗೆದುಕೊಳ್ತಾರೆ ಅಂತ. ಸೋನಿಯಾ ಗಾಂಧಿ ಅವರು ಆಗಮಿಸಿದ್ದಾರೆ ಇವತ್ತು, ಅಂದ್ರೆ ಇವತ್ತಿನ ಬೆಳಗಿನ ಜಾವ ಆಗಮಿಸಿದ್ದಾರೆ. ಹೀಗಾಗಿ ನಾಳೆ ಪಾರ್ಲಿಮೆಂಟರಿ ಬೋರ್ಡ್ನ ಮೀಟಿಂಗ್ ಇದೆ. ಮೀಟಿಂಗ್ನ ಬಳಿಕ ರಾಜ್ಯ ರಾಜಕಾರಣದ ಬಗ್ಗೆ ಚರ್ಚೆ ಆಗ್ಬೋದು ಅನ್ನುವಂತಹ ಒಂದು ಸಾಧ್ಯತೆಗಳು ಕೂಡ ಇದ್ದಾವೆ. ಅದರ ಹೊರತಾಗಿ ಇವತ್ತು ಕೂಡ ಅವರ ಜೊತೆಗೆ ಒಂದು ಭೇಟಿ ಆಗಬಹುದು ಅನ್ನುವಂತಹ ಲೆಕ್ಕಾಚಾರಗಳಿದ್ದಾವೆ. ಹೀಗಾಗಿ ಖರ್ಗೆ ಮತ್ತು ರಾಹುಲ್ ನಡುವಿನ ಮಾತುಕತೆ ಅತ್ಯಂತ ಮಹತ್ವದ್ದಾಗಿದೆ. ಯಾಕೆಂದ್ರೆ ಖರ್ಗೆ ಅವರ ಅಭಿಪ್ರಾಯ ರಾಜ್ಯ ಅಧಿಕಾರ ಹಂಚಿಕೆಯ ವಿಚಾರದಲ್ಲಿ ಖರ್ಗೆ ಅವರ ಅಭಿಪ್ರಾಯ ಅತ್ಯಂತ ಮಹತ್ವದ್ದಾಗುತ್ತೆ. ಯಾಕೆಂದ್ರೆ ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಎಲ್ಲ ಮಾಹಿತಿಯನ್ನ ಖರ್ಗೆ ಅವರು ಪಡೆದುಕೊಂಡಿದ್ದಾರೆ. ಏನ್ ಮಾಡಬಹುದು ಅನ್ನೋದರ ಕುರಿತಾಗಿಯೂ ಕೂಡ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆಯೂ ಕೂಡ ಅಭಿಪ್ರಾಯವನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ರಾಹುಲ್ ಗಾಂಧಿ ಮಾಡಿದ್ದಾರೆ. ಹೀಗಾಗಿ ರಾಹುಲ್ ಗಾಂಧಿ ಖರ್ಗೆ ಅವರ ಭೇಟಿಯ ಬಳಿಕ ಸೋನಿಯಾ ಗಾಂಧಿ ಜೊತೆಗೆ ನಡೆಯುವಂತಹ ಸಭೆಯ ಬಳಿಕ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಒಟ್ನಲ್ಲಂತೂ ಈ ಸೆಷನ್ನ ಮುಂಚೆ ಯಾವುದೇ ತೀರ್ಮಾನಗಳಾಗೋದಿಲ್ಲ. ಅಂದ್ರೆ ಹೈಕಮಾಂಡ್ ನಾಯಕರಿಗೆ ಕೇವಲ ಒಂದು ಸಭೆಯಿಂದ ಯಾವುದೇ ತೀರ್ಮಾನವಂದ್ರೆ ರಾಜ್ಯದ ಅಧಿಕಾರ ಹಂಚಿಕೆ ವಿಚಾರವನ್ನ ಒಂದೇ ಒಂದು ಸಭೆಯಿಂದ ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಈಗ ಒಂದು ಬ್ರೀದಿಂಗ್ ಸ್ಪೇಸ್ ಸಿಕ್ಕಂಗಾಗಿದೆ. C M D C M high command ಕರೆಯೋ ತನಕ ಕರೆದಾಗ ನಾವು ಹೋಗ್ತೀವಿ, ಅಲ್ಲಿಯ ತನಕ ನಮ್ಮಲ್ಲಿ ಯಾವುದೇ ಡಿಫರೆನ್ಸಸ್ ಇಲ್ಲ ಅಂತ ಒಗ್ಗು ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ನಾಯಕರಿಗೆ ಒಂದು ಬ್ರೀದಿಂಗ್ ಸ್ಪೇಸ್ ಸಿಕ್ಕಿದೆ. ನಾವು ಪರ್ಯಾಯವಾಗಿ ಏನೇನು ಅವಕಾಶಗಳಿದಾವೆ ನಮ್ಮಲ್ಲಿ, ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದಾದ್ರೆ ಅವರಿಗೆ ಪರ್ಯಾಯ ಏನು, ಅಥವಾ ಡಿ ಕೆ ಶಿವಕುಮಾರ್ ಅವರಿಗೆ ಸಮಾಧಾನ ಮಾಡೋದಿದ್ರೆ ಅವರಿಗೆ ಪರ್ಯಾಯ ಏನು, ಈ ಎಲ್ಲ ಆಯ್ಕೆಗಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಆ ಹಿನ್ನೆಲೆಯಲ್ಲಿ ಖರ್ಗೆ ಮತ್ತು ರಾಹುಲ್ ಅವರ ನಡುವೆ ನಡೆದಿರ್ತಕ್ಕಂಥ ಈ ಸಭೆ ಮಹತ್ವವನ್ನು ಪಡೆದುಕೊಂಡಿದೆ. ಅಂತಿಮವಾಗಿ ಸೋನಿಯಾ ಗಾಂಧಿಯವರ ಸಲಹೆ ಏನು ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಸೋನಿಯಾ ಗಾಂಧಿ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರ ವಿಚಾರದಲ್ಲಿ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರಿಗೆ ಒಂದು ಸಾಫ್ಟ್ ಕಾರ್ನರ್ ಇದೆ. ಅಂದ್ರೆ ಹೈಕಮಾಂಡ್ ಕೊಟ್ಟಂತ ಟಾಸ್ಕ್ಗಳನ್ನ ಡಿ ಕೆ ಶಿವಕುಮಾರ್ ನಿಭಾಯಿಸಿದ್ರು. ಆ ಕಾರಣಕ್ಕಾಗಿ ಅವರು ಜೈಲಿಗೆ ಹೋಗಬೇಕಾದಂತಹ ಪರಿಸ್ಥಿತಿ ಎದುರಾಯಿತು ಅನ್ನುವ ಕಾರಣಕ್ಕಾಗಿ ಅವರೇ ಖುದ್ದು ಜೈಲಿಗೆ ಹೋಗಿ ನೋಡ್ಕೊಂಡು ಬಂದಿದ್ದಂಥದ್ದು ಉದಾಹರಣೆಗಳು ಕೂಡ ಇದ್ದಾವೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಪರವಾಗಿ ಸೋನಿಯಾ ಗಾಂಧಿ ಅವರಿಗೊಂದು ಸಾಫ್ಟ್ ಕಾರ್ನರ್ ಅಂತೂ ಇದ್ದೇ ಇದೆ. ಆದರೆ ನಾಯಕತ್ವದ ಬದಲಾವಣೆ ವಿಚಾರ ಆ ಸಾಫ್ಟ್ ಕಾರ್ನರ್ ಇಂದಲೇ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಕೂಡ ಗೊತ್ತಿದೆ. ಹೀಗಾಗಿ ಪರ್ಯಾಯ ಆಯ್ಕೆಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಿರುವಂತಹ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅಂತಿಮವಾಗಿ ಸೋನಿಯಾ ಮುಂದೆ ಇಡುವಂತಹ ವರದಿಯ ಮೇಲೆ ಯಾವ ಏನ್ ಏನು ತೀರ್ಮಾನಗಳನ್ನು ತೆಗೆದುಕೊಳ್ಬೋದು, ಇವರನ್ನ ಯಾವಾಗ ಕರೆಸಿ ನಾವು ಇತ್ಯರ್ಥ ಮಾಡ್ಬೋದು, ಸಂಸತ್ ಅಧಿವೇಶನ ಮುಗೀತಾ ಇದ್ದಾಗಲೇ ಕರೆಸಬೇಕಾ ಅಥವಾ ಇನ್ನೊಂದಷ್ಟು ಟೈಮ್ಗೆ ಕಾಯ್ಬೇಕಾ, ಇದೆಲ್ಲವೂ ಕೂಡ ಅಂತಿಮವಾಗಿ ಸೋನಿಯಾ ಗಾಂಧಿ ಜೊತೆಗೆ ಖರ್ಗೆ ಮತ್ತು ರಾಹುಲ್ ಈ ಇವತ್ತು ಆದಂಥ ಮಾತುಕತೆಯನ್ನು ಪ್ರಸ್ತಾಪಿಸಿ ಅವರ ಅಭಿಪ್ರಾಯವನ್ನು ಪಡೆದ ಮೇಲೆ ತೀರ್ಮಾನವನ್ನು ಕೈಗೊಳ್ಳಬಹುದಾಗುತ್ತೆ.
Hmm hmm hmm
Veena.
yes yes thank you thank you Marutesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.